ಎಲ್ಲರಿಗೂ ಶುಭ ಮುಂಜಾನೆ ನಮಸ್ಕಾರಗಳು. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಇದರ ಕಾರಣ ಏನಪ್ಪ ಅಂತಂತಂದರೆ, ಗೋರ್ ಬಂಜಾರ ಸಮುದಾಯದ ಹಕ್ಕು ಪ್ರಗತಿ ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥ ಯಾತ್ರೆಯನ್ನು ಮಾರ್ಚ್ 5ನೇ ತಾರೀಕು ಬೀದರಿಂದ ಪ್ರಾರಂಭವಾಗಿ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಕಳೆದ 5-7 ದಿವಸಗಳ ಕಾಲ ಈ ಒಂದು ರಥಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಈ ರಥಯಾತ್ರೆಯಲ್ಲಿ ಸಮಾಜದ ಎಲ್ಲ ಮಹಾರಾಜರು, ಎಲ್ಲ ನಾಯಕರು ಪಕ್ಷಾತೀತವಾಗಿ ಈ ಸೇವಾ ರಥವನ್ನು ಕೈ ಜೋಡಿಸ್ತಾ ಇದ್ದಾರೆ. ಹಾಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ಈ ಸಮಾಜದಲ್ಲಿ ಆಗು ಹೋಗುವಂಥ ಸಮಸ್ಯೆಗಳನ್ನು ಪರಿಹಾರಕ್ಕಾಗಿ ನಮ್ಮ ಒಳ ಮೀಸಲಾತಿಯ ಬಗ್ಗೆ ಇರ್ಬೋದು, ಶೈಕ್ಷಣಿಕ, ಆರ್ಥಿಕ, ಹಾಗೆ ಸಾವಿರಾರು ನೂರಾರು ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಂತಂತಂದರೆ ಇದು ಸೇವಾ ರಥದ ಮುಖಾಂತರ ಏನಪ್ಪ ಅಂತಂದರೆ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಗಂಟೆಯನ್ನು ಎಚ್ಚರಿಕೆ ಕೊಡುವ ಮುಖಾಂತರ ಏನಪ್ಪ ಅಂತಂದರೆ ಒಂದು ಅತ್ಯಂತ ಸೂಕ್ಷ್ಮ ಭಾವನದಿಂದ ಸೇವಾ ರಥ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಇದು ರಾಜ್ಯದಂಥ 15 ಜಿಲ್ಲೆಗಳ ಮುಖಾಂತರ ಏನಪ್ಪ ಅಂತಂದರೆ ಈ ಸೇವಾ ರಥವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮಲ್ಲಿರುವಂಥ ತಾಂಡದ ನಾಯಕ್, ಡಾವ್, ಹಸಾಬಿ, ನಸಾಬಿ, ಕಾರ್ಬಾರಿ ಹಾಗೂ ಯುವ ಮಿತ್ರರು, ಎಲ್ಲ ನಾಯಕರು ಈ ಕಾರ್ಯಕ್ರಮವನ್ನು, ಈ ಸೇವಾ ರಥವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತನ್ನುವಂಥ ನಿಟ್ಟಿನಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ಅತ್ಯಂತ ಮನಪೂರ್ವಕವಾಗಿ ಕೈಜೋಡಿಸನ್ನು ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಕಲಬುರಗಿ ಮಧ್ಯಾಹ್ನ ಕಮಲಾಪುರ್ಗೆ 1 ಗಂಟೆಯ ಮುಖಾಂತರ ಅಲ್ಲಿರುವಂಥ ನಮ್ಮ ಕಾರ್ಯಕರ್ತರನ್ನ ಅತ್ಯಂತ ಒಂದು ವಿಜೃಂಭಣೆಯಿಂದ ಆ ಸೇವಾ ರಥವನ್ನು ಸ್ವಾಗತ ಮಾಡಿ, ತದನಂತರ ಕಲಬುರಗಿಯ ಹುಮ್ನಾಬಾದ್ ರಿಂಗ್ ರೋಡದ ಮುಖಾಂತರ, ನಗರೇಶ್ವರ ಶಾಲೆಯ ಮುಖಾಂತರ, ಮಾರ್ಕೆಟಿನ ಮುಖಾಂತರ ಜಗತ್ ಸರ್ಕಲ್ನಲ್ಲಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ, ಬಸವೇಶ್ವರರ ಪುತ್ಥಳಿಗೆ, ಜಗಜೀವನರವರ ಪುತ್ಥಳಿಗೆ ಏನಪ್ಪ ಅಂದ್ರೆ ಮಾಲಾರ್ಪಣೆ ಮಾಡುವ ಮುಖಾಂತರ ಏನಪ್ಪ ಅಂತಂದ್ರೆ ಸಾವಿರಾರು ಜನಸಂಖ್ಯೆ, ನೂರಾರು ಕಾರಿನ ರ್ಯಾಲಿಯ ಮುಖಾಂತರ ಏನಪ್ಪ ಅಂತಂತಂದರೆ ಈ ರ್ಯಾಲಿಯನ್ನು ಮುಂಬರುವಂಥ ಮುಂದಿನ ಜಿಲ್ಲೆಗೆ ಹೋಗುವಂಥ ನಿಟ್ಟಿನಲ್ಲಿ ಏನಪ್ಪ ಅಂತಂದರೆ ಕಲಬುರಗಿಯ ಜನರು ಅತ್ಯಂತ ಈ ಒಂದು ಮನೋಭಾವನದಿಂದ ಈ ಸ್ವಾಗತ ಮಾಡಿ ಈಗ ಈ ಸೇವಾ ರಥನ ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತಂತ ತಮ್ಮ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಏನಪ್ಪ ಅಂತಂದರೆ 10ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮ ಕೇಂದ್ರ ಮಂತ್ರಿಯಾಗಿರುವಂಥ ಕುಮಾರಸ್ವಾಮಿ ಸಾಹೇಬರು ಸಹ 10ನೇ ತಾರೀಕು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಸಾಹೇಬರು ಸಹ ಬರ್ತಾ ಇದ್ದಾರೆ. ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ DK Shivakumar ಸಾಹೇಬರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಈ ಸಮಾಜದ ಕುಂದುಕೊರತೆ ಸಮಸ್ಯೆಗೆ ಎಲ್ಲೋ ಒಂದು ಈ ಸರ್ಕಾರಕ್ಕೆ ನ್ಯಾಯ ಕೊಡಿಸುವಂಥ ಭರವಸೆ ಈ ಇಡೀ ಸಮುದಾಯಕ್ಕೆ ಇದೆ ಅಂತ ಅನ್ನುವ ನಿಟ್ಟಿನಲ್ಲಿ ಈ ಸೇವಾರಥ ಅತ್ಯಂತ ಯಶಸ್ವಿ ಆಗಲಿ ಅಂತ ಅನ್ನುವ ನಿಟ್ಟಿನಲ್ಲಿ ಸಮಾಜದ ಬಾಂಧವರು ಯಶಸ್ವಿ ಮಾಡಬೇಕಾಗಿ ಕೈ ಜೋಡಿಸಿ ಮನವಿಯನ್ನು ಮಾಡ್ಕೋತಾ ಇದ್ದೀವಿ.
ಸರ್, ಇದು ರಥ ಮುಖಾಂತರ ಏನಾದ್ರು ಬೇಡಿಕೆ ಇದೆ ಸಮಾಜ ವತಿಯಿಂದ?
ಸರ್, ನಮ್ಮ ಸಮಾಜದಲ್ಲಿ ಆಗು ಹೋಗುತ್ತಿರುವಂಥ ಸಮಸ್ಯೆ ಏನಪ್ಪ ಅಂತಂದ್ರೆ ಒಳ ಮೀಸಲಾತಿಯ ಕುರಿತು ಇರ್ಬೋದು. ಅದೇ ರೀತಿ ಏನಪ್ಪ ಅಂತಂದ್ರೆ ನಮ್ಮಲ್ಲಿ ಜನರು ಏನಪ್ಪ ಅಂತಂತಂದರೆ ಈ ಒಂದು ಸಮ್ಮರ್ ಸೀಸನಲ್ಲಿ ಗೂಳೆ ಹೋಗುವಂಥ ಪದ್ಧತಿ ಇದೆ. ಗೂಳೆ ಹೋಗುವಂಥ ಸಂದರ್ಭದಲ್ಲಿ ತಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ ಇವತ್ತು ಶಿಕ್ಷಣ ದೊರೀತಾ ಇಲ್ಲ. ಹಾಗೂ ಇವತ್ತು ಸಾಕಷ್ಟು ಇವತ್ತು ಬಂಜಾರ ಸಮುದಾಯ ಮೂಢನಂಬಿಕೆಯಲ್ಲಿ ಸಾಕಷ್ಟು ಭರವಸೆಯನ್ನು ಇಡ್ತಾ ಇದ್ದಾರೆ. ಹಾಗಾಗಿ ಮತಾಂತರಗಳನ್ನು ಆಗ್ತಾ ಇದ್ದಾರೆ. ಇದ್ರ ಒಂದು ಸಾವಿರಾರು ತಾಂಡಗಳನ್ನು ಹತ್ತುವ ಮುಖಾಂತರ ಏನಪ್ಪ ಅಂತ ಸೇವಾರಥದಲ್ಲಿ ಜನರಿಗೆ ಜಾಗೃತಿ ಮಾಡುವ ಮುಖಾಂತರ ಏನಪ್ಪ ಅಂತಂದ್ರೆ ಸಮಾಜದಲ್ಲಿ ಒಂದು ಒಳ್ಳೆ ಸಂಘಟನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಏನಪ್ಪ ಅಂತಂದ್ರೆ ಇದು ಸೇವಾರಥ ಬಂಜಾರ ಜೋಡೋ ಅನ್ನುವಂಥ ಈ ಕಾರ್ಯಕ್ರಮವನ್ನು ಅತ್ಯಂತ ಹೆಮ್ಮೆಯಿಂದ ಹಮ್ಮಿಕೊಂಡಿದ್ದೀವಿ. ಮತ್ತು ತಮ್ಮಲ್ಲಿ ಸಹ ಮಾಧ್ಯಮದಲ್ಲಿಗೂ ಸಹ ನಾನು ವಿನಂತಿಯನ್ನು ಮಾಡ್ತೇನೆ. 5ನೇ ತಾರೀಕು ಏನಪ್ಪ ಅಂದ್ರೆ ಮಧ್ಯಾಹ್ನ 2 ಗಂಟೆಗೆ ಇಲ್ಲಿ ತಾವು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲನ ಕೊಡಬೇಕು ಅಂತಂದ್ರೆ ತಮಗೂ ಸಹ ನಾನು ಮನವಿಯನ್ನು ಮಾಡ್ಕೊತೇನೆ.
ಸರ್, 5ನೇ ತಾರೀಕು ರೈತರದ್ದು ಹೋರಾಟ ಇದೆ ಸರ್, ತಮ್ಮ ಪ್ರೋಗ್ರಾಮ್ ಸಹ ಇಲ್ಲಿ ಮಾಡ್ತಾ ಇದ್ದೀರಾ, ಅದಕ್ಕೆ ಏನಾದರೂ ಬೆಂಬಲ ನೀಡ್ತಾ ಇದ್ದೀರಾ ಅಂತ?
ಕನಿಷ್ಠ ಏನು ಒಂದು ಅರ್ಧ ಗಂಟೆಯಿಂದ 45 ನಿಮಿಷದಲ್ಲಿ ಏನಪ್ಪ ಅಂತ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳ್ಳುತ್ತೆ. ಇಲ್ಲಿಂದ ಎಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮತ್ತು ಬಸವೇಶ್ವರ ಪುತ್ಥಳಿಗೆ ಹಾಗೂ ಇಲ್ಲಿರುವಂಥ ಎಲ್ಲ ಪುತ್ಥಳಿಗೆ ಏನಪ್ಪ ಅಂದ್ರೆ ಅವರಿಗೆ ಹಾರನ ಹಾಕುವ ಮುಖಾಂತರ ಏನಪ್ಪ ಅಂತಂದ್ರೆ ಮುಂದಿನ ಜಿಲ್ಲೆಯ ಎಲ್ಲ ನಾಯಕರು ಏನಪ್ಪ ಅಂದ್ರೆ ಸ್ವಾಗತ ಮಾಡ್ಕೋತಾರೆ.
ತಮ್ಮ ಹೆಸರು ಸರ್?
ಶ್ರೀಧರ್ ಚೌಹಾಣ್ ಅಂತ ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
Okay, thank you.